Hi, hello, good morning. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನೀಗೊಂದು ಬೆಂಡೆಕಾಯಿ ಪುಳಿಮುಂಚನ್ನು ಮಾಡ್ತೀನಿ. ತುಂಬ ಒಳ್ಳೆಯದಾಗುತ್ತೆ, ಟೇಸ್ಟ್ ಆಗುತ್ತೆ. ಯಾವಾಗಲೂ ತಿಂದದೇ ತಿನ್ನಲಿಕ್ಕೆ ಆಗಲ್ಲ ಅಲ್ವಾ? ಅದಕ್ಕೆ ಇವತ್ತೊಂದು ಬೆಂಡೆಕಾಯಿ ಪುಳಿಮುಂಚಿ ಮಾಡುವಂತ ಇದ್ದೀನಿ. ಪುಳಿಮುಂಚನ್ನು ಈಗ ನೋಡ್ಕೊಂಡು ಬನ್ನಿ. ನಾನು ಮಾಡಿದ್ದು ಪುಳಿಮುಂಚಿ ನೀವು ನೋಡಿ, ಆಯಿತಾ? ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ನಾನೀಗೊಂದು ಬೆಂಡೆಕಾಯಿ ಪುಳಿಮುಂಚಿ ಮಾಡುವಂತ ಇದ್ದೀನಿ. ನೋಡಿ, ಬೆಂಡೆಕಾಯಿ ಪುಳಿಮುಂಚವನ್ನು ಚೆನ್ನಾಗಿ ತೊಳೆದುಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಯಾವ ಥರ ಸೈಜು ಕೂಡ ಮಾಡ್ಕೋಬಹುದು. ಇದು ಬೆಂಡೆಕಾಯಿಯನ್ನು ಕಟ್ ಮಾಡಿ ಒರೆಸಿ ತಂದಿದ್ದೀನಿ. ಎಲ್ಲಾದರೂ ಲೋಲೆ ಲೋಲೆ ಎಲ್ಲ ಇರುತ್ತೆ. ಇದು ಬೆಂಡೆಕಾಯಿಯನ್ನು ನಾವು ಈಗ ಕಟ್ ಮಾಡಿಕೊಂಡು ಬಂದಿದ್ದೀನಿ. ಇದಕ್ಕೆ ಏನೆಲ್ಲ ಸಾಮಾನೆಲ್ಲ ಬೇಕು ರೆಸ್ ಮಸಾಲೆಗೆಲ್ಲ ಅಂತ ನೋಡ್ಕೊಂಡು ಬರುವ ಬನ್ನಿ. ಮಸಾಲೆಗೆ ನಾನು ಇಲ್ಲಿ ಒಂದು ಎಷ್ಟು ಲೆಕ್ಕ ಮಾಡಿ ಅಂತೀನಿ, ಒಂದು ಮೂರು, ಮೂರರಿಂದ ಆರು, ಎಂಟು, ಒಂಬತ್ತು ಮೆಣಸು ತಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಸಾಸಿವೆ, ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು ಆದ ಈರುಳ್ಳಿ, ಜೀರಿಗೆ ಒಂದು ಸ್ಪೂನು, ಮೆಂತೆ ಒಂದು ಹತ್ತರಿಂದ ಹದಿನೈದು, ಬೆಳ್ಳುಳ್ಳಿ ಒಂದು ನಾಲ್ಕೈದು ಹೆಸರು, ಹಲ್ದಿ ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕ್ತೀನಿ. ಸ್ವಲ್ಪನೇ ಸ್ವಲ್ಪ, ಇಷ್ಟೇ ಇಷ್ಟು ಹಾಕ್ತೀನಿ. ಇದನ್ನು ಮಸಾಲವನ್ನು ಫ್ರೈ ಮಾಡ್ಕೊಂಡು ಬರುವ. ಮಸಾಲೆ ಫ್ರೈ ಮಾಡಲಿಕ್ಕೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದಾಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕುವ. ಎಲ್ಲವನ್ನು ಒಟ್ಟಿಗೆ ಫ್ರೈ ಮಾಡೋದರಿಂದ ಕೆಲಸನೂ ಈಸಿ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಅದಕ್ಕೆ ಎಲ್ಲನೂ ಹಾಕ್ತಾ ಇದ್ದೀನಿ. ಮೆಣಸು, ಬೆಳ್ಳುಳ್ಳಿ ಎಲ್ಲ ನಾನು ತಗೊಂಡ ಸಾಮಾನನ್ನು ಹಲ್ದಿ ಒಂದು ಬಿಟ್ಟು ಮತ್ತು ಎಲ್ಲ ಹಾಕ್ತೀನಿ. ಹಲ್ದಿನೂ ಹಾಕ್ತೀನಿ, ಏನು ಮಾಡಲಿ, ಅದು ಬಂತು ಅದರಲ್ಲಿ. ತುಂಬ ಚೆನ್ನಾಗಿ ಫ್ರೈ ಮಾಡುವ. ಹೆಚ್ಚು ಕರಂಚುವ ಅಗತ್ಯ ಇಲ್ಲ, ಸ್ವಲ್ಪನೇ ಫ್ರೈ ಆದರೆ ಸಾಕು.
ಆರಾಮವಾಗಿ ಇದು ಆಗ್ಬೋದಂತ ಅಂದ್ಕೊಳ್ತೀನಿ, ಸಾಕು ಅಂತ. ಇದು ಇರಲಿ. ಇದಕ್ಕೆ ತೆಂಗಿನಕಾಯಿ ತುರಿ, ಹಲ್ದಿ ಅಂತೂ ಹಾಕಿದ್ದೀನಿ. ತೆಂಗಿನಕಾಯಿ ತುರಿ ಹಾಕುವ. ತೆಂಗಿನಕಾಯಿ ತುರಿ ಹಾಕಿ ಈಗ ನಾನು ಇದರಲ್ಲಿ ಗ್ಯಾಸ್ ಬಂದ್ ಮಾಡ್ತೀನಿ. ಬೆಂಡೆಕಾಯಿಯನ್ನು ಹುರ್ಕೊಳ್ತೀನಿ. ಬೆಂಡೆಕಾಯಿಯನ್ನು ಹುರ್ಕೊಳ್ಳುವ ಒಂದು ಪಾತ್ರೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕುವ. ನಾವು ಅಂದ್ಕೊಳ್ತೀವಿ ಸ್ವಲ್ಪನೇ ಎಣ್ಣೆ ಹಾಕುವ. ಎಣ್ಣೆ ಹಾಕಿದಾಗ ಬಿಸಿ ಆಗಲಿ ಎಣ್ಣೆ. ಇವಾಗ ನಾವು ಇದಕ್ಕೆ ಬೆಂಡೆಕಾಯಿಯನ್ನು ಹಾಕುವ. ಎಣ್ಣೆ ಬಿಸಿಯಾಗಿ ಬರುವಾಗಲೇ ಬೆಂಡೆಕಾಯಿ ಹಾಕಿ ಹುರ್ಕೊಳ್ಳುವ. ಇದು ಹಾಗೆ ಇರಲಿ. ಇಲ್ಲಿ ನಾನು ಹುಳಿ ನೀರನ್ನು ರೆಡಿ ಮಾಡಿಕೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಪುಲ್ಚಬೇಕು. ಇದು ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ ಹುಳಿ ನೀರು ಬೆಂಡೆಕಾಯಿ ಹುಳಿ, ಬೆಂಡೆಕಾಯಿ ಪುಳಿ ಮುಂಚೆ ಅಂದರೆ ಪುಳಿ ಇದ್ದೇ ಪುಳಿ ಇದ್ದೇ ಇರಬೇಕು. ಚೆನ್ನಾಗಿ ಹುಳಿ ನೀರು ತೆಗೆಯುವ. ಇದನ್ನು ರುಬ್ಕೊಂಡು ಬರ್ತೀನಿ. ಇದು ಫ್ರೈ ಆಗಲಿ, ಫ್ರೈ ಮಾಡ್ಕೊಂಡು ಬರ್ತೀನಿ. ಈಗ ನಾನು ಹುಳಿ ನೀರನ್ನು ಇಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ ನೋಡಿ, ಕುದಿಲಿಕ್ಕೆ ಇಟ್ಟಿದ್ದೀನಿ. ಹುಳಿ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬರಲಿ. ಸ್ವಲ್ಪ ಉಪ್ಪು ಹಾಕಿಡುವ. ಇದಾದಮೇಲೆ ಚೆನ್ನಾಗಿ ಕುದಿ ಬಂದ ಮೇಲೆ ಬೆಂಡೆಕಾಯಿ ಹಾಕುವ. ಅದಕ್ಕೆ ರುಬ್ಲಿಕ್ಕೆ ಹಾಕ್ತೀನಿ. ರುಬ್ಬುವಾಗ ನಾನು ಸ್ವಲ್ಪ ಹಿಂಗೆ ಹೋಗ್ತೀನಿ ಆಯಿತಾ. ಅಂದರೆ ಬೆಂಡೆಕಾಯಿ ತುಂಬ ಎಸಿಡಿಟಿ, ಸ್ವಲ್ಪ ಹಿಂಗೆ ಹಾಕ್ದೆ ರುಬ್ಕೊಂಡು ಬರ್ತೀನಿ. ಇದನ್ನು ರುಬ್ಕೊಂಡು ಬರ್ತೀನಿ, ಸಿಗ್ತೀನಿ. ಕುದಿ ಬಂದಿದೆ. ಇವಾಗ ನಾವು ಏನು ಮಾಡಬೇಕಂದ್ರೆ, ನಾವು ಕಟ್ ಮಾಡಿ ಇಟ್ಟಿದ್ದು ಬೆಂಡೆಕಾಯಿಯನ್ನು ಹಾಕಬೇಕು. ಹಾಕಿ ಮೀಡಿಯಮ್ ಉರಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ನಾವು ಬೆಂಡೆಕಾಯಿ ಇಟ್ಟಿದ್ದೀವಲ್ವ, ಅದನ್ನು ಮೀಡಿಯಮ್ ಊರಲ್ಲಿ ಇದರಲ್ಲಿ ಬೇಯಲಿಕ್ಕೆ ಬಿಡುವ. ಮೀಡಿಯಮ್ ಮಾಡುವ. ಇಟ್ಟು ಬಾಯಿ ಮುಚ್ಚಳ ಇಟ್ಟು ಬೇಯಿಸುವ.
ಮುಚ್ಚಳ ಇಟ್ಟಿದ್ದೀನಿ, ಬೇಯಲಿ. ಇಲ್ಲಿ ಮಸಾಲೆಗೆ ಕಡಿಲಿಕ್ಕೆ ಹಾಕಿದ್ದೀನಿ. ಬೆಂದಿದಂತ ನೋಡುವ, ಬೇಯ್ಕೊಂಡು ಬಂದಿದೆ. ಬೇಗನೆ ಬೇಯ ಬೇಯುತ್ತಲ್ವ ಬೆಂಡೆಕಾಯಿ ಅಂತೂ ಖಂಡಿತ ಬೇಗನೆ ಬೇಯುತ್ತೆ. ಈಗ ನಾನು ಟೊಮೆಟೊ ಹಾಕಲಿಕ್ಕೆ ಮರೆತು ಬಿಟ್ಟಿದ್ದೆ. ಒಂದು ಟೊಮೆಟೊ ಮತ್ತು ಒಂದು ಮೂರು ಕಾಯಿ ಮೆಣಸು ಅಷ್ಟೇ. ಈರುಳ್ಳಿ ಹಾಕೋದಿಲ್ಲ, ಈರುಳ್ಳಿ ಕಡಿಯುವಾಗ ಹಾಕಿದ್ದೀನಿ. ಈಗ ನಾನು ರುಬ್ಬ ರುಬ್ಕೊಂಡು ಬಂದ ಮಸಾಲೆಯನ್ನು ಕೂಡ ಹಾಕ್ತೀನಿ. ನಾನು ಹೆಚ್ಚಾಗಿ ಖಾರ ಮಾಡಿಲ್ಲ, ಯಾಕಂದರೆ ನನ್ನ ಮಕ್ಕಳಿಗೋಸ್ಕರ ಮಾಡೋದು. ಮಕ್ಕಳು ತಿನ್ನುವ ಹಾಗೆ ನಾವು ತಿಂದರೆ ಮಾತ್ರ ನನಗೆ ಹಿತವಾಗಿರುತ್ತೆ. ಮೊದಲು ಮಕ್ಕಳು ಮತ್ತು ನಾವು, ನಮಗೆ ಖಾರ ಬೇಕು, ಆದರೆ ಮಕ್ಕಳಿಗೆ ಖಾರ ಕೊಡಲೇಬಾರ್ದು, ಕೊಡಬೇಕು, ಲಿಮಿಟ್ ಅಂತೂ ಕ್ರಾಸ್ ಆಗಲೇಬಾರ್ದು ಅಲ್ವಾ. ಈಗ ನೀರು ಹಾಕ್ತೀನಿ, ಎಷ್ಟು ಬೇಕು. ನಾನು ಆವಾಗ ಸ್ವಲ್ಪನೇ ಹಾಕಿದ್ದಲ್ವ, ಮೀಡಿಯಮಲ್ಲಿ ಇಟ್ಟಿದ್ದೆ, ಜೋರು ಮಾಡಿಟ್ಟೆ, ಮೀಡಿಯಮ್ ಇಟ್ಟಿದ್ದೆ. ನೋಡಿ ಚೆನ್ನಾಗಿ ಬಂದಿದೆ ಕಲರ್ ನೋಡುವಾಗನೇ. ಖಾರದ ಮೆಣಸು ಕೂಡ ಹಾಕ್ಬೋದು. ನಾನು ಸ್ವಲ್ಪ ನೀರು ನೀರು ಥರ ಮಾಡ್ತೀನಿ, ಯಾಕಂದರೆ ಕುದಿ ಬರುವಾಗ ಅದು ಗಟ್ಟಿಯಾಗುತ್ತೆ. ಹೆಚ್ಚಾಗಿ ಗಟ್ಟಿನೂ ಬೇಡ. ಉದ್ದಿನ ಬೇಳೆ ಎಲ್ಲ ಹಾಕ್ತಾರೆ, ನಾನು ಹಾಕಲ್ಲ, ಯಾಕಂದರೆ ನಾನು ಬೇಡ ಅಂತ. ಯಾವ ಸಾಕು ಸಾಕು, ಕುದಿ ಬರಲಿ, ಬೇಯಲಿ ಚೆನ್ನಾಗಿ. ನೋಡಿ ಕುದಿ ಬರಲಿ. ತುಂಬ ಚೆನ್ನಾಗಾಗಿದೆ ನೋಡಿ, ಇಲ್ಲಿ ತುಂಬ ಚೆನ್ನಾಗಾಗಿದೆ ನೋಡಿ. ನೋಡಿ ಇಲ್ಲಿ ರೆಡಿ ಆಯ್ತಲ್ವ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈಗ ಒಂದು ಒಗ್ಗರಣೆಯನ್ನು ಕೊಡಬೇಕು, ಒಗ್ಗರಣೆ ಕೂಡ ಕೊಡ್ತೀನಿ ಒಂದು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತೀನಿ, ನನಗೆ ಇಷ್ಟ, ಹಾಕದೆ ಅದು ಹಾಲಾಗುತ್ತೆ ಅಂತ ಏನು ಅನ್ಕೋಬೇಡಿ. ಈಗ ಇದನ್ನು ಸೈಡಲ್ಲಿಟ್ಟು ಒಂದು ಒಗ್ಗರಣೆ ರೆಡಿ ಮಾಡುವ. ಇದ್ರಲ್ವಾ ನಾನು ಮಾಡಿದ ಪುಳಿ ಮುಂಚನ್ನು ತುಂಬ ಚೆನ್ನಾಗಿದೆ, ಚೆನ್ನಾಗಿತ್ತು. ಹಾಗೆಯೇ ತುಂಬ ಖಾರನೂ ಆಗಿಲ್ಲ, ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ ತಿನ್ನಲಿಕ್ಕೆ ಅಲ್ವಾ, ಖಾರನೂ ಆಗಿಲ್ಲ, ಟೇಸ್ಟ್ ಇತ್ತಂತೂ ಸೂಪರ್ ಇತ್ತು. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.